ನೋ ಪಾರ್ಕಿಂಗ್ನಲ್ಲಿ ವಾಹನ ನಿಲ್ಲಿಸುವವರಿಗೆ ನಿಜಕ್ಕೂ ಇದು ಶಾಕಿಂಗ್ ನ್ಯೂಸ್. ನೀವೇನಾದರೂ no parking ಜಾಗದಲ್ಲಿ ವಾಹನವನ್ನು ನಿಲ್ಲಿಸ್ತಾ ಇದ್ದೀರಾ ಅಥವಾ ಅಡ್ಡಾದಿಡ್ಡಿ ಎಲ್ಲಾದರೂ ರೋಡ್ ಪಕ್ಕ ಆಗಿ ಹೋಗ್ತಾ ಇದ್ದೀರಾ, ಇನ್ನು ಮುಂದೆ ಅಲರ್ಟ್ ಆಗಿರ್ಬೇಕು ನೀವು. ಯಾಕಂತ ಹೇಳಿದ್ರೆ ನಿಮ್ಮ ಗಾಡಿ ಎಲ್ಲಿ ಪಾರ್ಕ್ ಮಾಡಿರ್ತಾರೋ ಅಲ್ಲಿ ಇರೋಂಗಿಲ್ಲ. ಆಮೇಲೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ, ಅಂದರೆ ಸಂಚಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ದಂಡ ಕಟ್ಟಬೇಕು, ವಾಪಸ್ ನಿಮ್ಮ ಬೈಕ್ ಅಥವಾ ಯಾವುದೇ ಫೋರ್ ವೀಲರ್ ವೆಹಿಕಲ್ಗಳನ್ನು ಬಿಡಿಸ್ಕೊಳ್ಬೇಕು. ಈಗ ಮತ್ತೆ ಬೆಂಗಳೂರಿನಲ್ಲಿ ಟೋಯಿಂಗ್ ಶುರುವಾಗ್ತಾ ಇದೆ. ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು ಸಾರ್ವಜನಿಕರಿಂದ. 2021-22 ಆ ಟೈಮ್ನಲ್ಲಿ ನಾವು ನೋಡಿದ್ವಿ, ಸಿಕ್ಕಾಪಟ್ಟೆ ದಂಡ ವಸೂಲಿ ಆಗ್ತಾ ಇತ್ತು. ಜೊತೆಗೆ ಪಾರ್ಕಿಂಗ್ ಅಲ್ಲಿ ನೋ ಪಾರ್ಕಿಂಗ್ನಲ್ಲಿ ವಾಹನ ಏನು ಅವ್ರು ಪಾರ್ಕ್ ಮಾಡ್ತಾ ಇದ್ರು, ಕಿರಿಕಿರಿ ಉಂಟಾಗ್ತಾ ಇತ್ತು, ಮತ್ತು ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇತ್ತು. ಈಗ ಮತ್ತೆ ಅದು ರಿಪೀಟ್ ಆಗ್ತಾ ಇದೆ. ಆದಷ್ಟು ಬೇಗ ಮತ್ತೆ ಟೋಯಿಂಗನ್ನು ಆರಂಭ ಮಾಡಲಾಗುತ್ತೆ. ಟೋಯಿಂಗ್ ಬಗ್ಗೆ ದಿನಾಂಕ ಇನ್ನೂ ನಿಗದಿಯಾಗಿಲ್ಲ ಅಂತ ಹೇಳಿ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮೊದಲಿಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಕೆಲಸ ಮಾಡ್ತಾರೆ. ಅಂದರೆ ಇವ್ರು ಏನು ಮಾಡ್ತಾ ಇದ್ರು, ಗುತ್ತಿಗೆ ಕೊಡ್ತಾ ಇದ್ರು, ಏಜೆನ್ಸಿ ಕೊಟ್ಟು ಅವರದೇ ಒಂದು ನಾಲ್ಕೈದು ಜನ ಎಂಪ್ಲಾಯ್ಸ್ ತೊಗೊಂಡ್ಬಿಡ್ತಾ ಇದ್ರು ಅಲ್ಲಲ್ಲಿ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಈಗ ಪೊಲೀಸರೇ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ, ಜೊತೆಗೆ ಗೃಹರಕ್ಷಕ ಸಿಬ್ಬಂದಿಯನ್ನು ಕೂಡ ಬಳಕೆ ಮಾಡ್ಕೊಳ್ತಾರಂತೆ. ಟೋಯಿಂಗ್ ರೂಪುರೇಷೆ ಬಗ್ಗೆ ಮಾಹಿತಿನ ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತ ದಯಾನಂದ್ ಹೇಳಿದ್ದಾರೆ. ನೋಡಿ, ಈಗ ಟೋಯಿಂಗು ಬಹಳ ವಿರೋಧಕ್ಕೆ ಯಾಕೆ ಕಾರಣ ಆಯಿತು ಅಂತ ಹೇಳಿದ್ರೆ, ಈಗ ನಿಯಮಬದ್ಧವಾಗಿ ಟೋಯಿಂಗನ್ನು ಮಾಡಲಿ. ಎಲ್ಲೆಲ್ಲಿ no parking ಪ್ಲೇಸಸ್ಗಳಿರ್ತಾವೋ ಅಲ್ಲಿ ನಮ್ಮ ವೆಹಿಕಲ್ಗಳಿದ್ರೆ, ಸಾರ್ವಜನಿಕರ ವೆಹಿಕಲ್ಗಳಿದ್ರೆ ಎತ್ತಾಕೊಂಡು ಹೋಗ್ಲಿ, ಬೇಡ ಅನ್ನಲ್ಲ. ಹೇಗೆ ಎತ್ತಾಕೊಂಡು ಹೋಗ್ತಾ ಇದ್ರು ಅಲ್ಲಿನ ಸಿಬ್ಬಂದಿ? ರಾಕ್ಷಸರಂತೆ ದರ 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 ಎಳ್ಕೊಂಡು. ಹೊಸ ಬೈಕ್ ರೀ, ಇನ್ನೂ ನಂಬರ್ ಪ್ಲೇಟೇ ಇಲ್ಲ, ಡ್ಯಾಮೇಜ್ ಆಲ್ರೆಡಿ, ಊಸ್ಟ್ ಮಾಡಿ ಬಿಸಾಕ್ಬಿಡ್ತಾ ಇದ್ರು, ತಿಪ್ಪೆಗೆ ಬಿಸಾಕ್ದಂಗೆ ಬಿಸಾಕ್ತಾ ಇದ್ರು. ಅದಕ್ಕೆ ಸಾರ್ವಜನಿಕರು ವಿರೋಧ ಮಾಡಿದ್ದು, ದಂಡ ಕಟ್ಲಿಕ್ಕಲ್ಲ. ನಾಯಿಗಳ್ಕೊಂಡು ಎಳ್ಕೊಂಡು ಹೋಗಿದ್ರು. ಪಾಪ ಕಷ್ಟ ಬಿಟ್ಟು ಲೋನ್ ಮೇಲೆ ಏನೋ ತೊಗೊಂಡಿರ್ತಾರೆ ಗಾಡಿಗಳನ್ನ. ಹಾಗಾಗಿನೇ ಅವಾಗ ಪೊಲೀಸರನ್ನ ಅಟ್ಟಾಡಿಸಿಕೊಂಡು ಹೊಡೆಯುವಂತಹ ಕೆಲವೊಂದಿಷ್ಟು ಸಂದರ್ಭಗಳು ಕೂಡ, ಸನ್ನಿವೇಶಗಳು ನಿರ್ಮಾಣ ಆಗಿದ್ವು. ಅಂದರೆ ಅಲ್ಲಿ ಅವ್ರೇನು ಸಿಬ್ಬಂದಿ ಇದ್ದಾರಲ್ವ ಅವ್ರನ್ನ. ಹಾಗಾಗಿ ಸರ್ಕಾರ ಅದಕ್ಕೆ ಬ್ರೇಕ್ ಹಾಕಿತ್ತು. ಈಗ ಮತ್ತೆ ಶುರು ಮಾಡ್ತಾ ಇದೆ. ಅದು ಯಾವಾಗ ಹೇಗಿರುತ್ತೆ ರೂಪುರೇಷೆಗಳು, ಅದ್ರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ದಯಾನಂದ್ ಅವರು ಮಾಹಿತಿಯನ್ನು ಕೊಡಲಿದ್ದಾರೆ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸಂತೋಷ್, ಈಗ ಅಡ್ಡಾದಿಡ್ಡಿ ವಾಹನಗಳನ್ನು ಪಾರ್ಕಿಂಗ್ ಮಾಡೋರಿಗೆ ಯಾವ ರೀತಿ ಶಾಕ್ ಎದುರಾಗಬಹುದು? ಈಗ ಟೋಯಿಂಗ್ ಮತ್ತೆ ಆರಂಭ ಆಗೋದ್ರಿಂದ ರೂಪುರೇಷೆಗಳು ಈ ಹಿಂದೆ ಇದ್ದಂಗೆ ಇರುತ್ತಾ ಅಥವಾ ಏನಾದರೂ ಬದಲಾವಣೆ ಮಾಡುವ ಸಾಧ್ಯತೆಗಳು ಕಾಣಿಸ್ತಾ ಇದೆಯಾ?
ಮತ್ತೆ ಟೋಯಿಂಗ್ ಆರಂಭ ಆಗ್ತಾ ಇರುವಂಥದ್ದು. ಸಂಪೂರ್ಣವಾಗಿ ಈ ಬಾರಿ ಏನು ಟೋಯಿಂಗ್ ವ್ಯವಸ್ಥೆ ಇದ್ದಿದ್ದು ಡಿಫ್ರೆಂಟ್ ಆಗಿರುತ್ತೆ. ಈ ಮೊದಲು ಟೋಯಿಂಗನ್ನು ನಾವೇನು ನೋಡ್ತಿದ್ವಿ ಅದಕ್ಕೆ ತದ್ವಿರುದ್ಧವಾಗಿರುತ್ತೆ. ಮತ್ತು ಇದಕ್ಕೆ ಆದ ಒಂದು SOPಗಳನ್ನು ಕೂಡ ಈಗ ಪೊಲೀಸ್ ಇಲಾಖೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಸಂಚಾರಿ ವಿಭಾಗದ ಮುಖ್ಯಸ್ಥರಾಗಿರುವಂಥ ಅನೂಪ್ ಚೇತ್ ಅವರು ಇರ್ಬೋದು, ನಗರ ಪೊಲೀಸ್ ಆಯುಕ್ತರಾಗಿರುವ ದಯಾನಂದ್ ಇರ್ಬೋದು, ಅದರ ಜೊತೆಗೆ ಗೃಹ ಸಚಿವರು ಕೂಡ ನಿನ್ನೆ ಸಭೆಯನ್ನು ಮಾಡಿದಾಗ ಈ ವಿಚಾರಗಳ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ನಡೆಸಲಾಗಿರುವಂಥದ್ದು. ಟೋಯಿಂಗ್ 4 ವರ್ಷದ ಹಿಂದೆ ಸ್ಟಾಪ್ ಆಗಿತ್ತು. ಈ ಹಿಂದೆ ಟೋಯಿಂಗನ್ನು ಮಾಡಲಿಕ್ಕೆ ಗುತ್ತಿಗೆಗಳನ್ನು ಕೊಡಲಾಯಿತು, ಟೆಂಡರನ್ನು ಕರೆದು ಟೋಯಿಂಗ್ ವೆಹಿಕಲ್ಗಳನ್ನು ಹಾಕಿ ಅದನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಸೊ ಈ ಟೆಂಡರನ್ನು ಹಾಕಿದಂಥ ಸಂದರ್ಭದಲ್ಲಿ ಟೆಂಡರ್ ಯಾರು ತೆಗೆದುಕೊಳ್ತವ್ರೆ ಅಂಥವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಹಣವನ್ನು ಮಾಡಲಿಕ್ಕೆ ಎಲ್ಲಂದ್ರಲ್ಲಿ ನಿಂತಿದ್ದಂಥ ವೆಹಿಕಲ್ಗಳನ್ನು ಎತ್ಕೊಂಡು ಹೋಗುವಂಥದ್ದು, ಬೇಕಾಬಿಟ್ಟಿಯಾಗಿ ಎತ್ಕೊಂಡು ಹೋಗುವಂಥದ್ದು, ಅವನ್ನ ಸ್ಕ್ರಾಚ್ ಮಾಡುವಂಥದ್ದು. ಸೊ ಯಾವುದೇ ನಿಯಮಗಳನ್ನು ಪಾಲನೆ ಮಾಡಿ ಟೋಯಿಂಗನ್ನು ಮಾಡ್ತಾ ಇರಲಿಲ್ಲ. ಹೀಗಾಗಿ ಜನರು ಇದರ ವಿರುದ್ಧ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಇಲ್ಲಿ ಗಮನಿಸಬೇಕಾಗಿದ್ದು ಟೋಯಿಂಗನ್ನು ಟೆಂಡರನ್ನು ತೆಗೆದುಕೊಂಡು ಯಾರು ಹೋಗ್ತಾ ಇದ್ರು, ಪ್ರೈವೇಟ್ ಏಜೆನ್ಸಿಯವರು, ಅವ್ರ ಜೊತೆ ಒಬ್ಬರು ಪೊಲೀಸ್ ಅಧಿಕಾರಿಗಳಿರ್ತಾಯಿದ್ರು. ಉಳಿದಂಥ ಕೆಲಸ ಮಾಡಲಿಕ್ಕೆ ಇದ್ದಂಥ ಸಿಬ್ಬಂದಿಗಳೆಲ್ಲ ಯಾರು ಟೆಂಡರನ್ನು ತೆಗೆದುಕೊಂಡಿರ್ತಾರೆ ಅವರು. ಸೊ ಆ ಟೆಂಡರ್ ತೆಗೆದುಕೊಂಡು ಮಾಡ್ತಿದ್ದಂಥ ಯುವಕರು ಮಾಡುವಂಥ ತಪ್ಪುಗಳಿಗೆ ಜನಸಾಮಾನ್ಯರೆಲ್ಲರೂ ಕೂಡ ಸಂಪೂರ್ಣವಾಗಿ ಪೊಲೀಸರನ್ನು ನೇರವಾಗಿ ಹೊಣೆಯನ್ನು ಮಾಡ್ತಾಯಿದ್ರು, ನಿಯಮವನ್ನು ಪಾಲನೆ ಮಾಡ್ತಿರಲಿಲ್ಲ. ಯಾಕೆಂದರೆ ಒಂದು ಟೋಯಿಂಗ್ನಲ್ಲಿ ಸೊ ವೆಹಿಕಲ್ ಏನಿರ್ತದೆ ಅದರಲ್ಲಿ 2 ಟೂ ವೀಲರ್ಗಳನ್ನು ಮಾತ್ರ ತೆಗೆದುಕೊಂಡು ಹೋಗಬೇಕು, ಇಲ್ಲ ಒಂದು ಕಾರನ್ನು ಮಾತ್ರ ತೆಗೆದುಕೊಂಡು ಹೋಗಬೇಕು ಅನ್ನೋ ನಿಯಮಗಳಿರುತ್ತೆ. ಆದರೆ ಅವರು 10, 12 ವೆಹಿಕಲ್ಗಳನ್ನು ಹಾಕುವಂಥದ್ದು, ಆ ವೆಹಿಕಲ್ಗಳಿಗೆ ಡ್ಯಾಮೇಜ್ ಆಗುವಂಥದ್ದು. ಸೊ ಡ್ಯಾಮೇಜ್ ಆದ ವಿಚಾರಕ್ಕೆ ಏನು ಪಬ್ಲಿಕ್ ಮತ್ತು ಪೊಲೀಸರ ನಡುವೆ ಮಾತಿಗೆ ಮಾತು ನಡೀತಾ ಇತ್ತು. ನಾವು ತುಂಬ ಕಡೆ ಹಲ್ಲೆ ಮಾಡಿರೋವಂಥದ್ದನ್ನು ಕೂಡ ನೋಡಿದ್ದು. ಇದು ಅತಿರೇಕಕ್ಕೆ ಹೋದಂಥ ಸಂದರ್ಭದಲ್ಲಿ ಸರ್ಕಾರ ಇವೆಲ್ಲವಕ್ಕೂ ಕೂಡ ಬ್ರೇಕ್ ಹಾಕಿತ್ತು. ಸೊ ಈಗ ಪುನರಾರಂಭ ಮಾಡುವ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಈ ಟೋಯಿಂಗ್ ವ್ಯವಸ್ಥೆಯನ್ನು ಮಾಡುತ್ತೆ, ಪೊಲೀಸ್ ಇಲಾಖೆ ವೆಹಿಕಲ್ಗಳನ್ನು ಖರೀದಿ ಮಾಡುತ್ತೆ. ಯಾವ ಹಂತದ ಅಧಿಕಾರಿಯನ್ನಲ್ಲಿ ನೇಮಕವನ್ನು ಮಾಡಬೇಕು, ಪೊಲೀಸ್ ಇಲಾಖೆಯಲ್ಲಿ ಈಗಾಗಲೇ ಸಿಬ್ಬಂದಿಗಳ ಕೊರತೆ ಇರುವ ಹಿನ್ನೆಲೆಯಲ್ಲಿ ಹೋಮ್ ಗಾರ್ಡ್ಗಳನ್ನು ಬಳಸ್ಕೊಳ್ಳಾಗುತ್ತೆ. ಅವ್ರನ್ನ ಬಳಸ್ಕೊಂಡು ಟೋಯಿಂಗನ್ನು ವೆಹಿಕಲ್ಗಳನ್ನು ತೆಗೆದುಕೊಳ್ಳಿಕ್ಕೆ, ಅಂದರೆ ಇತ್ತೀಚೆಗೆ 4 ವರ್ಷದಿಂದ ಈಚೆಗೆ ಯಾವಾಗ ಟೋಯಿಂಗನ್ನು ನಿಲ್ಲಿಸ್ತಾ ಇತ್ತು, ಇದರಿಂದಾಗಿ ಜನಸಾಮಾನ್ಯರು ಕೂಡ ಸಿಕ್ಕದಂದರೆ ಎಲ್ಲಿ ಸಿಗುತ್ತೆ ಅಂಥ ಕಡೆ ಪಾರ್ಕಿಂಗ್ಗಳನ್ನು ಮಾಡೋಗ್ತಾ ಇರುವಂಥದ್ದು. ಇದರಿಂದ ಟ್ರಾಫಿಕ್ ಕೂಡ ಉಲ್ಬಣ ಆಗ್ತಾ ಇದೆ. ಅಲ್ಲಿ ಯಾರು ಬೀಟ್ನಲ್ಲಿದ್ದಂಥವ್ರು ಇರ್ಬೋದು, ಸ್ಪಾಟ್ನಲ್ಲಿದ್ದಂಥ ಪೊಲೀಸರು ವೆಹಿಕಲ್ಗಳನ್ನು ತೆಗೆದುಕೊಂಡು ಹೋಗ್ರಪ್ಪ ಅಂತ ಹೇಳಿದ್ರೆ ಯಾರು ಕೂಡ ತೆಗೆದುಕೊಂಡು ಹೋಗೋಕ್ಕೆ ರೆಡಿ ಇರೋದಿಲ್ಲ. ಪಾರ್ಕಿಂಗ್ಗಳಲ್ಲಿ ಪಾರ್ಕ್ ಮಾಡೋದಿಲ್ಲ, ನೋ ಪಾರ್ಕಿಂಗ್ಗಳಲ್ಲಿ ಪಾರ್ಕ್ ಮಾಡ್ತಾರೆ. ಫೈನ್ ತಾನೇ ಕಟ್ಟಿದ್ರಾಯ್ತು ಬಿಡಿ ಅನ್ನೋ ಒಂದು ಉತ್ತರವನ್ನು ಪೊಲೀಸರಿಗೆ ಕೊಡ್ತಾಯಿದ್ರು. ಸೊ ಇವೆಲ್ಲವನ್ನು ಆಧಾರವಾಗಿ ಇಟ್ಕೊಂಡು ಈ ಒಂದು ಟ್ರಾಫಿಕ್ ದಟ್ಟಣೆಯನ್ನು ತಗ್ಗಿಸಲಿಕ್ಕೆ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ರ ಜೊತೆಗೆ ಹೊಸ ಒಂದು SOPಗಳನ್ನು ಇಟ್ಕೊಂಡು ಬರ್ತಾರೆ. ಸೊ ಇದೂರು ಕೂಡ ಅದ್ಯಾವುದನ್ನು ಪೊಲೀಸ್ ಇಲಾಖೆ ಇನ್ನೂ ಅಂತಿಮವಾಗಿ ನಿರ್ಧಾರವನ್ನು ಮಾಡಿಲ್ಲ. ಸೊ ಸರ್ಕಾರದ ಜೊತೆ ಮಾತುಕತೆಯನ್ನು ಮಾಡಿ ಹಿರಿಯ ಅಧಿಕಾರಿಗಳು ಒಂದು ಸಭೆಯನ್ನು ಮಾಡಿದ ನಂತರ ಅದಕ್ಕೊಂದು SOPಯನ್ನು ಮಾಡಿದ ನಂತರವಷ್ಟೇ ಅದಕ್ಕೊಂದು ದಿನಾಂಕ ನಿಗದಿ ಆಗುತ್ತೆ. ಇನ್ನು ಮುಂದೆ ಯಾರು ನಗರದಲ್ಲಿ ಎಲ್ಲಂದರಲ್ಲೇ ಪಾರ್ಕಿಂಗನ್ನು ಮಾಡ್ತಾಯಿದ್ರು ಅವ್ರಿಗೆ ಪೊಲೀಸ್ ಇಲಾಖೆ, ಸಂಚಾರ ಇಲಾಖೆ ಅದರಲ್ಲೂ ಒಂದು ಶಾಕ್ ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಪ್ರಭು,
ಅಂದ್ರೆ ಸಂತೋಷ್ ಪಟೇಲ್, ಈಗ ಸಾರ್ವಜನಿಕ ವಲಯದಲ್ಲಿ ಯಾವ ರೀತಿ ಅಭಿಪ್ರಾಯಗಳು ಬರ್ತಾ ಇದ್ದಾವೆ? ಈ ಹಿಂದೆ ಇದ್ದಂತಹ ಮನಸ್ಥಿತಿನೇ ಜನರಲ್ಲಿ ಇದೆಯಾ, ಅಥವಾ ನಾವು ಏನೀಗ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ತೆಗೆದುಕೊಳ್ಳುವಂಥ ಕ್ರಮಗಳಿಗೆ ನಾವು ಬೆಲೆ ಕೊಡಬೇಕು, ಆ ರೀತಿ ಇದೆ ಸದ್ಯಕ್ಕೆ ನೋಡೋದಾದ್ರೆ ಟೋಯಿಂಗ್ ಮತ್ತೆ ಆರಂಭ ಆಗೋದಕ್ಕೆ?
ಪ್ರಭು, ಇಲ್ಲಿ ಪ್ರಮುಖವಾಗಿ ಏನಂತ ಹೇಳಿದ್ರೆ ಟೋಯಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ದೇ no parking. ಅಂದರೆ ಎಲ್ಲಂದ್ರಲ್ಲೇ ರಸ್ತೆ ಬದಿ ವೆಹಿಕಲ್ಗಳನ್ನು ನಿಲ್ಲಿಸಿ ಹೋಗೋದ್ರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಹಾಗಿದ್ರೆ ಪಬ್ಲಿಕ್ ಎಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡಬೇಕು ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಜನರು ಕೂಡ ಆ ಒಂದು ಸಾಮಾನ್ಯ ಜ್ಞಾನ ಇರಬೇಕಾಗುತ್ತೆ, ನಾವು ವೆಹಿಕಲ್ಗಳಲ್ಲಿ ನಿಲ್ಲಿಸೋದ್ರೆ ಏನು ಸಮಸ್ಯೆಗಳಾಗುತ್ತೆ ಅಂತ. ಈಗ ಮನೆಗೆ ಒಂದಲ್ಲ ಎರಡಲ್ಲ ಮೂರು ಕಾರ್ಗಳು, ಎರಡೆರಡು ಬೈಕ್ಗಳು ಇರುವಂಥದ್ದು. ಅಂದರೆ ಈ ಹಿಂದಿನ ಇದ್ದ ಪೊಲೀಸ್ ಬೆಂಗಳೂರು ಟ್ರಾಫಿಕ್ಗೂ ಈಗಿರುವಂಥ ಟ್ರಾಫಿಕ್ ಕೂಡ ದುಪ್ಪಟ್ಟಾಗಿರುವಂಥದ್ದು. ನಾವು ಹಿಂದೆ ಅಸೆಸ್ಮೆಂಟನ್ನು ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 75-80 ಲಕ್ಷ ಇದ್ದಂಥ ಸಂದರ್ಭದಲ್ಲಿ ಬೆಂಗಳೂರಿನ ಟ್ರಾಫಿಕ್ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ನೋಡ್ತಿದ್ವಿ. ಈಗ ಸುಮಾರು 1 ಕೋಟಿ 30 ಲಕ್ಷ ವೆಹಿಕಲ್ಗಳು ಇಲ್ಲಿ ಓಡಾಟವನ್ನು ಮಾಡ್ತಾ ಇರುವಂಥದ್ದು, ಜನಸಂಖ್ಯೆ ಹೆಚ್ಚಾಗಿರುವಂಥದ್ದು. ಹೀಗಾಗಿ ವೆಹಿಕಲ್ಗಳ ಪಾರ್ಕಿಂಗ್ ಮಾಡಲಿಕ್ಕೆ ಎಲ್ಲೂ ಕೂಡ ಸರಿಯಾದ ಅವಕಾಶಗಳು ಸಿಗ್ತಾ ಇಲ್ಲ. ಸೊ BBMP ಅಧಿಕಾರಿಗಳು ಇಲ್ಲಿ ಪ್ರಮುಖವಾಗಿ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ, parking ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕಾಗತ್ತೆ, ಇಲ್ಲ ಮಲ್ಟಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ.
Okay,
ಇದ್ಯಾವುದನ್ನು ಮಾಡದೇ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಪಾರ್ಕಿಂಗ್ ಸಮಸ್ಯೆಗಳು ಉಂಟಾಗುತ್ತೆ. ಇನ್ನು ಪ್ರತಿ ಬಾರಿ ವೆಹಿಕಲ್ಗಳನ್ನು ಎತ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ, ಟೋಯಿಂಗ್ ಮಾಡುವಂಥ ಸಂದರ್ಭದಲ್ಲಿ 3 ಬಾರಿ ಎಲ್ಲೇ ಇದ್ರೂ ಕೂಡ ಇವರು ಮೈಕ್ನಲ್ಲಿ ಅನ್ವನ್ಸನ್ನು ಮಾಡಬೇಕಾಗುತ್ತೆ. ಆ ವೆಹಿಕಲ್ನ ನಂಬರ್ ಏನಿರುತ್ತೆ ಅದನ್ನು ಅನ್ವನ್ಸ್ ಮಾಡಿದ್ರೆ ಅದರ ಮಾಲೀಕರು ಎಲ್ಲೇ ಇದ್ದರೂ ಆ ಒಂದು 5 ನಿಮಿಷದ ಸಮಯಾವಕಾಶ ಏನಿರ್ತಾ ಇತ್ತು ಅಲ್ಲಿಗೆ ಬರ್ತಿದ್ರು, ಬಂದು ವೆಹಿಕಲನ್ನು ಎತ್ಕೊಂಡು ಹೋಗ್ತಾ ಇದ್ರು. ಒಂದು ವೇಳೆ ಅವರು ಅನ್ವನ್ಸ್ ಮಾಡಿದ ನಂತರವೂ ಕೂಡ ಅದರ ಮಾಲೀಕರು ಬರಲಿಲ್ಲ ಅಂತ ಹೇಳಿದ್ರೆ ಆ ವಾಹನವನ್ನು ಟೋಯಿಂಗ್ ಮಾಡಬೇಕಿತ್ತು. ಆದರೆ ಈ ಮೊದಲು ಇದು ಯಾವುದೂ ಕೂಡ ಆಗ್ತಿರಲಿಲ್ಲ. ಈ ಅನೌನ್ಸ್ಮೆಂಟ್ ಮಾಡೋದು ಅನ್ನೋದು ಯಾವ ರೀತಿಯಾಗಿತ್ತು ಅಂದರೆ ಮರೀಚಿಕೆ ಅಂತಲೇ ಹೇಳ್ಬೋದಿತ್ತು. ಸೀದಾ ಬರ್ತಾಯಿದ್ರು, ಎಲ್ಲಿ ನೋ ಪಾರ್ಕಿಂಗ್ನಲ್ಲಿ ವೆಹಿಕಲ್ ಇದೆ ಅನ್ನೋದು ನೋಡ್ತಿದ್ರು, ಅದನ್ನ ಎತ್ಕೊಂಡು ಹೋದರೆ ಇವತ್ತಿಗೆ ಇಷ್ಟು ಕಲೆಕ್ಷನ್ ಆಯಿತು ಅನ್ನೋ ರೀತಿಯಲ್ಲಿ ಈ ಟೆಂಡರನ್ನು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಇದು ನಡೀತಾ ಇತ್ತು ಹೆಚ್ಚಾಗಿ. ಇದೆಲ್ಲದೂ ಕೂಡ ಬ್ರೇಕ್ ಹಾಕಿದರೆ ಒಂದು ಕಡೆ ಇದು ಸಾರ್ವಜನಿಕರು ಕೂಡ ಸಹಾಯ ಆಗ್ಬೋದು, ಅದರ ಜೊತೆಗೆ ಸಾರ್ವಜನಿಕರಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸ್ಕೊಡ್ಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಜನರು ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅನ್ನೋದು ಕಾಯ್ದು ನೋಡಬೇಕಾಗುತ್ತೆ. ಒಂದು ವೇಳೆ ಈ ಹಿಂದೆ ಇದ್ದಂಥ ಟೋಯಿಂಗ್ ಪದ್ಧತಿಯೇ ಮುಂದುವರೆದ್ರೆ ಮುಂದಿನ ದಿನಗಳು ಕೂಡ ಪೊಲೀಸ್ ಇಲಾಖೆಯ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸೋದ್ರಲ್ಲಿ ಯಾವುದೇ ಕೂಡ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು ಪ್ರಭು.
thank you Santosh Patel ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಟೋಯಿಂಗು ಈಗ ಕೆಲವೊಂದಿಷ್ಟು ನಿಯಮಗಳು ಖಂಡಿತವಾಗ್ಲೂ ಇದ್ದಾವೆ. ಯದ್ವಾ ತದ್ವಾ ಮನಸ್ಸಿಗೆ ಬಂದ ಹಾಗೆ ನೀವು ಗಾಡಿನ ಎತ್ಕೊಂಡು ಹೋಗೋ ಹಾಗಿಲ್ಲ. ಅವರು ಯಾವುದೇ ಏಜೆನ್ಸಿ ಕೊಡ್ತಾ ಇದ್ರು, 7-8 ಜನ 10 ಜನ ಒಂದೊಂದು ಸ್ಟೇಷನ್ ವ್ಯಾಪ್ತಿಲಿ ಬಂದು ಎತ್ತಾಕೊಂಡು ಹೋಗ್ತಾ ಇದ್ರು. ಅವ್ರನ್ನ ಬೆನ್ನಟ್ಟು ಹೊಡೆದಿರುವಂತಹ ಉದಾಹರಣೆಗಳು ಕೂಡ ನಮಗೆ ಕಣ್ಮುಂದೆ ನಾವು ನೋಡಿದ್ದೇವೆ. ಹಾಗಾಗಿ ಈಗೇನೋ ಬದಲಾವಣೆಗಳನ್ನ ಮಾಡ್ತಾರೆ ನೋಡಬೇಕು. ಮೈಕಲ್ಲಿ ಅಲ್ಲಿ ಧ್ವನಿವರ್ಧಕಗಳ ಮೂಲಕ ಅನೌನ್ಸ್ಮೆಂಟ್ ಮಾಡೋದು, ಏಕಾಏಕಿ ಬಂದು ಗಾಡಿನ ಎತ್ತಕೊಂಡು ಹೋಗೋದಿಲ್ಲ. ಅಂದರೆ ಒಂದು ರೀತಿ ಅಲರ್ಟ್, ಬರ್ತಾ ಇದೀವಪ್ಪ ನಾವು, ನಿಮ್ಮ ಗಾಡಿನ ಎತ್ತಕೊಳ್ಳಿ, ಬೇರೆ ಕಡೆ ತೊಗೊಂಡು ಹೋಗಿ, ಇಲ್ಲಿ ನೋಡಿ no parking ಜಾಗ ಇದೆ, ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇದೆ, ಅನೌನ್ಸ್ಮೆಂಟ್ ಮಾಡ್ತಾರೆ. ಅದು ಮಾಡ್ದೇ ಹಿಂದೆ ಡೈರೆಕ್ಟಾಗಿ ಅವರು ದಂಡವನ್ನು ವಿಧಿಸ್ತಾ ಇದ್ರು.
ರೂಪರೇಷೆಗಳ ಬಗ್ಗೆ ಆದಷ್ಟು ಶೀಘ್ರದಲ್ಲಿ ನಾವು ಮಾಹಿತಿಯನ್ನು ಕೊಡ್ತೇವೆ ಮತ್ತು ಪ್ರಾರಂಭವನ್ನು ಕೂಡ ಮಾಡ್ತೇವೆ. ಯಾಕೆಂದರೆ ಟೋಯಿಂಗ್ ಇಲ್ಲದೇ ಇರತಕ್ಕಂಥದ್ರಿಂದ ಆಗಿರ್ತಕ್ಕಂತಹ ಒಂದು ಏನು ಸಮಸ್ಯೆಗಳಿದ್ದಾವೆ, ಅವ್ಯವಸ್ಥೆಗಳಿದ್ದಾವೆ, ಅವುಗಳ ಬಗ್ಗೆ ನಿನ್ನೆ ಚರ್ಚೆ ಆಗಿದೆ. ಜೊತೆಗೆ ಸರ್ಕಾರದ ಮಟ್ಟದಲ್ಲಿಯೂ ಕೂಡ ಇದರಲ್ಲಿ ಚರ್ಚೆ ಆಗಿದೆ. ಮೊದಲೇನು ಈ ಟೋಯಿಂಗ್ ವಾಹನಗಳನ್ನು ನಾವು ಬೇರೆಯವರಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ವಿ ಮತ್ತು ಅದಕ್ಕೆ ಏನು ಚಾರ್ಜಸನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ಕೆಲವೊಂದು ಒಂದು ಅಮೌಂಟು ಅವ್ರಿಗೆ ಇವ್ರಿಗೆ ಹೋಗ್ತಾ ಇತ್ತು, ಕಾಂಟ್ರಾಕ್ಟ್ಗಳಿಗೆ. ಅದರ ಬದಲಾಗಿ ನಮ್ಮದೇ ಆದಂಥ ಟೋಯಿಂಗ್ ವಾಹನಗಳನ್ನು ಈ ರೀತಿ ಪ್ರಮುಖವಾಗಿ.